Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ಹಾಗೆ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಆಲ್ರೆಡಿ ನಾನು ಇವತ್ತು ಸ್ವಲ್ಪ ಬೇಗ ಬೇಗ ಎದ್ದು ಮನೆ ಕೆಲಸ ಎಲ್ಲ ಮುಗಿಸಿ, ಟಿಫನ್ ಪೂಜೆ ಎಲ್ಲ ಮುಗಿಸಿ, ಹಾಗೆ ಟಿಫನ್ ಕೂಡ ಮಾಡಾಗಿದೆ. ದೋಸೆ ಹಾಗೆ ಚಟ್ನಿ ಮಾಡ್ಕೊಂಡಿದ್ದೀವಿ ಇವತ್ತು. ಇಷ್ಟು ಬೇಗ ಇವತ್ತು ಟಿಫನ್ ಮಾಡ್ಕೊಳ್ಳೋದಕ್ಕೆ ಏನು ಕಾರಣ ಅಂತ ಹೇಳಿದ್ರೆ, ಬಂಟು ಬರ್ತಾ ಇದ್ದಾನೆ. ಆ, ಅಮ್ಮ ಏನೋ ಹಬ್ಬ ಬರ್ತಿದೆ ಅಲ್ವಾ, ಪಕ್ಷ ಬರ್ತಿರೋದ್ರಿಂದ ಸೊ ಅವರು ಮನೆಯೆಲ್ಲ ಕ್ಲೀನ್ ಮಾಡ್ಕೊಬೇಕು ಅಂತ ಹೇಳ್ಬಿಟ್ಟು. ಸೊ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಅವನಿದ್ರೆ ಗೊತ್ತಲ್ಲ ಹೆಂಗೆ ಅಂತ, ಫುಲ್ಲು ರೌಂಡ್ ಹೊಡ್ಸ್ಬಿಟ್ಟಿರ್ತಾನೆ, ಕೈನೇ ಬಿಡಲ್ಲ, ಎತ್ಕೊಂಡೇ ಇರಬೇಕು. ಇಲ್ಲ ನೋಡಿದ್ರೆ ಅವ್ನ ಮುಂದೆನೇ ಇರಬೇಕು, ಇಲ್ಲಾಂದ್ರೆ ಸುಮ್ಮನಾದ್ರೂ ಅಳ್ತಾನೆ ಇರ್ತಾನ ಅವನು. ಆ ಅಥರ್ವ ಆ ಥರ ಮಾಡ್ತಿರ್ಲಿಲ್ಲ, ಯಾವಾಗ್ಲೂ ಕೂಲಾಗಿರೋನು, ಸುಮ್ಮನೆ ಅಳ್ತಿರ್ಲಿಲ್ಲ. ಅವನ್ನ ಮ್ಯಾಟ್ ಮೇಲೆ ಅಥವಾ ಚಾಪೆ ಮೇಲೆ ಹಾಕ್ಬಿಡ್ತಾ ಇದ್ವಿ, ಸುಮ್ಮನೆ ಅವ್ನ ಸುತ್ತ ಕುತ್ಕೊಂಡಿದ್ರೆ ಸಾಕಾಗಿತ್ತು. ಬಟ್ ಬಂಟು ಹಂಗಲ್ಲ, ಅಳ್ತಿರ್ತಾನೆ ಒಂದ್ ಸ್ವಲ್ಪ, ತುಂಬಾ ತರ್ಲೆ ಇದ್ದಾನೆ. ಹಂಗಾಗಿ ಅಮ್ಮ ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ತೀನಿ, ಅವ್ನು ಒಂದ್ ಸ್ವಲ್ಪ ನೋಡ್ಕೊ, ಇನ್ನು ರಮ್ಯಾನ ಆಫೀಸ್ಗೆ ಹೋಗ್ತಾಳಲ್ವ, ಸೊ ಹಂಗಾಗಿ ನೋಡ್ಕೊ ಅಂತ ಹೇಳಿದ್ರು. ಆಯ್ತು ಕಳಿಸಿ ಅಂತ ಹೇಳಿದೀನಿ. ಸೊ ಅವ್ನು ಬರೋಷ್ಟರಲ್ಲಿ ನಂದೆಲ್ಲ ಕೆಲಸಗಳು ಮುಗಿಸ್ಕೋಬೇಕಲ್ಲ, ಇನ್ನು ನನಗೆ ಅವನು ಕೆಲಸ ಮಾಡೋದಿಕ್ ಬಿಡೋದಿಲ್ಲ ಅಂತ ಅಂದ್ಬಿಟ್ಟು ಅವ್ನು ಬರ್ತಾನೆ ಅಂತ ಹೇಳಿ ನಾನು ಒಂದಷ್ಟು ಎಲ್ಲ ಕೆಲಸಗಳು ಮುಗಿಸ್ಕೊಂಡಿದ್ದೀನಿ. ಸೊ ಹಾಗಾಗಿ ಬೇಗ ಬೇಗ ಆದಷ್ಟು ಎಷ್ಟು ಬೇಗ ಆಗುತ್ತೆ ಅಷ್ಟು ಕೆಲಸಗಳನ್ನ ಮಾಡ್ಕೊಳ್ತಾ ಇದ್ದೆ. ಚಿಂಟು ಅವ್ರಿಗೂ ಅದನ್ನೇ ಹೇಳ್ತಾ ಇದ್ದೆ, ಬೇಗ ಟಿಫನ್ ಎಲ್ಲ ಮಾಡ್ಕೊಂಬಿಡಿ. ರಕ್ಷಾನು ಇಲ್ಲೇ ಇದ್ದಾಳೆ ಇವತ್ತು, ನಮ್ಮ ಅಣ್ಣನ ಮಗಳು. ಅವಳಿಗೂ ಕಾಲೇಜು ಸಾರಿ ಸ್ಕೂಲು ರಜೆ ಇದ್ದಿದ್ರಿಂದ ಅವಳು ಚಿಂಟು ಇದ್ದಾಳೆ ಅಂತ ಇಲ್ಲೇ ಇದ್ದಾಳೆ. ಸೊ ಇಬ್ರಿಗೂ ಟಿಫನ್ ಮಾಡ್ಕೊಂಬಿಡಿ ಫಸ್ಟು ಅಂತ ಹೇಳ್ತಾ ಇದ್ದೀನಿ ಅದಕ್ಕೆ. ಸೊ ಇವಾಗ ಅವ್ರಿಗೆ ಟಿಫನ್ ಹಾಕೊಟ್ಬಿಟ್ಟು ನಾನು ಟಿಫನ್ ಮಾಡ್ಕೊಂಬಿಡ್ಬೇಕು, ಅಷ್ಟ್ರಲ್ಲಿ ಬಂದೇ ಬಿಡ್ತಾನೆ ಅವನು. ಫ್ರೆಂಡ್ಸ್, ನಾನು ನಿಮ್ಮ ಹತ್ರ ಒಂದು ವಿಚಾರವಾಗಿ ಮಾತಾಡಬೇಕು. ಏನಂತ ಹೇಳಿದ್ರೆ, ಇದು ಸೂಕ್ಷ್ಮ ವಿಚಾರವಾಗಿರುತ್ತೆ. ಪ್ರತಿಯೊಬ್ಬರು ಒಂದು ಹೆಣ್ಮಕ್ಳು ಇದನ್ನ ಮಾತಾಡೋದಕ್ಕೆ ಮುಜುಗರ ಇಲ್ಲದೆ ನಾವು ಮುಕ್ತವಾಗಿ ಮಾತಾಡಬೇಕಾಗತ್ತೆ. ಏನಕ್ಕಂದ್ರೆ ಇದ್ರ ಬಗ್ಗೆ ಆದಷ್ಟು ಮಾಹಿತಿಯನ್ನು ಕೂಡ ನಾವು ಹಂಚ್ಕೋಬೇಕಾಗತ್ತೆ. ಏನಕ್ಕಂದ್ರೆ ಇದು ಮುಜುಗರ ಪಡುವಂಥ ವಿಚಾರ ಅಲ್ವೇ ಅಲ್ಲ, ಪ್ರತಿಯೊಂದು ಹೆಣ್ಣು ಮಗಳಿಗೂ ಕೂಡ ಗೊತ್ತಿರೋಂಥ ವಿಚಾರ. ಸೊ ಹಾಗಾಗಿ ಮುಟ್ಟಿನ ಸಮಯದಲ್ಲಿ ತುಂಬ ಜನಕ್ಕೆ ತುಂಬ ಲೀಕೇಜ್ ಆಗ್ತಾ ಇರುತ್ತೆ, ತುಂಬ ಓವರ್ ಬ್ಲೀಡಿಂಗ್ ಆಗ್ತಾ ಇರುತ್ತೆ. ಇಂಥ ಸಮಯದಲ್ಲಿ ನಮಗೆ three sixty degree fully covered ಆಗಿರ್ತಕ್ಕಂಥ ಪ್ಯಾಂಟೀಸ್ ಬೇಕಾಗುತ್ತೆ. ಸೊ ಇಂಥ ಸಮಯದಲ್ಲಿ ಪೀರಿಯಡ್ ಪ್ಯಾಂಟೀಸ್ನ ಯೂಸ್ ಮಾಡೋದು ಮುಖ್ಯ ಆಗಿರುತ್ತೆ. ಸೊ ಹಾಗಾಗಿ ಅದಕ್ಕಾಗಿ ನಿಮಗೆ ನಾನು ಒಂದು ಪ್ರಾಡಕ್ಟ್ನ ಇವತ್ತು ಇಂಟ್ರಡ್ಯೂಸ್ ಮಾಡ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಈ ಒಂದು ಸಮಯದಲ್ಲಿ ಹೆಣ್ಮಕ್ಳಿಗೋಸ್ಕರ ಯೂಸ್ ಮಾಡಲಿಕ್ಕೆ ಒಂದು ಪ್ರಾಡಕ್ಟ್ನ ತೋರಿಸ್ತಾ ಇದ್ದೀನಿ. ಅದು ಬಂದು ಎವರ್ಇವ್ ಪೀರಿಯಡ್ ಪ್ಯಾಂಟೀಸು. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್ ಈ ಒಂದು ಪ್ರಾಡಕ್ಟು, ನೋಡ್ತಾ ಇರ್ಬೋದು. ಇದು ಬಂದು three sixty anti leak coverage. So ತುಂಬಾ ಹೆಲ್ಪ್ಫುಲ್ ಆಗಿದೆ. ಸೊ ಹಾಗಿದ್ರೆ ಬನ್ನಿ, ಇದನ್ನು ನಿಮಗೆ ಕ್ಲೀನಾಗಿ ತೋರಿಸ್ತಾ ಹೋಗ್ತೀನಿ, ಯಾವ್ಯಾವ ರೀತಿ ಇದನ್ನು ಯೂಸ್ ಮಾಡ್ಬೋದು ಅಂತ ಹೇಳ್ಬಿಟ್ಟು, ಹಾಗೆ ಇದರಿಂದ ಏನೇನು ಬೆನಿಫಿಟ್ಸ್ ಅಂತ ಹೇಳಿ. ಹಾಗೆ ಫ್ರೆಂಡ್ಸ್, ಇದು ಬಂದು ಓವರ್ ನೈಟ್ ಪೀರಿಯಡ್ ಪ್ಯಾಂಟೀಸು. ಸೊ ಇದು ತ್ರೀ ಸಿಕ್ಸ್ಟಿ ಆ್ಯಂಟಿಲೀಕ್ ಕವರೇಜ್ ಆಗಿದೆ ಫ್ರೆಂಡ್ಸ್. ಹಾಗೆ ಇದು up to twelve hours protection. ನೀವು ಹನ್ನೆರಡು ಅವರ್ ಇದನ್ನು ಪ್ರೊಟೆಕ್ಷನ್ ಮಾಡುತ್ತೆ. ಇದು ಟ್ವೆಲ್ ಅವರ್ಸ್ ಇದನ್ನು ಆರಾಮ್ಸೆ ವೇರ್ ಮಾಡ್ಬೋದು. ಅದಷ್ಟೇ ಅಲ್ಲದೆ higher absorption equal to three pads. ನೀವು ಮೂರು ಪ್ಯಾಡ್ಸ್ಗಳನ್ನ ಹಾಕೋಬೋದು, ಅಷ್ಟು ಇದು ತಡೆಯುತ್ತೆ ಫ್ರೆಂಡ್ಸ್ ಲೀಕೇಜನ್ನು. ನಾವು ಮೂರು ಪ್ಯಾಡ್ ಹಾಕೊಂಡಾಗ ಎಷ್ಟು ತಡೆಯುತ್ತೆ ಅಷ್ಟು ಲೀಕೇಜನ್ನು ಇದನ್ನು ತಡೆಯುತ್ತೆ, ಅಬ್ಸರ್ವ್ ಮಾಡುತ್ತೆ.
ಅದಷ್ಟೇ ಅಲ್ಲದೆ ಇದು ಬಂದು ಬ್ರೀತಬಲ್ ಫ್ಯಾಬ್ರಿಕ್ ಆಗಿದೆ, ರ್ಯಾಷಸ್ ಫ್ರೀ ಆಗಿದೆ, ರ್ಯಾಷಸ್ ಆಗುತ್ತೆ ಅಂತ ಏನು ಭಯ ಪಡೋ ಹಾಗಿಲ್ಲ. ಸೊ ಪ್ಯಾಂಟಿ ತುಂಬ ಸ್ನಗ್ ಫಿಟ್ ಇದೆ, ತುಂಬ ಕಂಪ್ಲೀಟ್ ಕವರೇಜ್ ಇದೆ ಫ್ರೆಂಡ್ಸ್. ಹಾಗೆ ನಾನು ಇದನ್ನು ಓಪನ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ ಹೇಗಿದೆ ಅಂತ ಹೇಳ್ಬಿಟ್ಟು ಕಂಪ್ಲೀಟಾಗಿ ನೋಡ್ತಾ ಇರ್ಬೋದು. ಬೇರೆದೆಲ್ಲ ಹೇಗೆ ಪ್ಯಾಕ್ ಆಗಿರುತ್ತೋ ಅದೇ ರೀತಿ ಈ ಒಂದು ಪ್ಯಾಡ್ ಕೂಡ ಓಪನ್ ಕವರ್ ಆಗಿದೆ. ಸೊ ನಾವು ಇದನ್ನು ಓಪನ್ ಮಾಡಿ ನೋಡೋಣ. ನಾನು ಓಪನ್ ಮಾಡಿ ನಿಮಗೆ ತೋರಿಸ್ತೀನಿ ಒಳಗಡೆ ಎಲ್ಲ ಹೇಗಿದೆ ಅಂತ. ಹಾಗೆ ಫ್ರೆಂಡ್ಸ್, ಈ ಒಂದು ಪ್ರಾಡಕ್ಟ್ ಬಂದು ಬ್ರೀತೇಬಲ್ ಫ್ಯಾಬ್ ಫ್ಯಾಬ್ರಿಕ್ ಆಗಿರೋದ್ರಿಂದ ರ್ಯಾಷಸ್ ಫ್ರೀ ಆಗಿದೆ, ಯಾವುದೇ ರೀತಿ ಕಿರಿಕಿರಿ ಆಗೋದಿಲ್ಲ, ತುಂಬ ಸಾಫ್ಟ್ ಆಗಿರುತ್ತೆ. ಹಾಗೆ ಈ ಒಂದು ಪೀರಿಯಡ್ ಪ್ಯಾಂಟಿ ಮೇಲೆ ನಾನಿವಾಗ ಒಂದು ಸ್ವಲ್ಪ ಉಜಾಲವನ್ನು ಹಾಕಿ ನೋಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡ್ಬೋದು ನೀವು, ಒಂದು ಸ್ವಲ್ಪ ಉಜಾಲವನ್ನು ಹಾಕಿ ತೋರಿಸ್ತಾ ಇದ್ದೀನಿ. ಇದು ಮಿನಿಮಮ್ ಒಂದು ಐದು ಪ್ಯಾಂಟ್ಗಳು ಅಬ್ಸರ್ವ್ ಮಾಡ್ಕೊಳ್ಳೋ ಅಷ್ಟು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಹಾಗೆ ಫ್ರೆಂಡ್ಸ್, ನಮಗೆ ಮಾರ್ನಿಂಗ್ ಟೈಮ್ ನಮ್ಮ ಕೆಲಸಗಳೆಲ್ಲ ಬೇಗ ಬೇಗ ಮುಗಿಸ್ಕೊಂಡ್ಬಿಟ್ರೆ ಇನ್ನು ಒಳ್ಳೆ ಸ್ವಲ್ಪ ಫ್ರೀಯಾಗಿರ್ಬೋದು. ಅದರಲ್ಲೂ ನಾನು ಇವತ್ತು ನಾನು ಹೇಳ್ದಾಗೆ ಸ್ವಲ್ಪ ನನ್ನ ಕೆಲಸಗಳನ್ನ ಮುಗಿಸ್ಕೊಳ್ಳೋದಕ್ಕೆ ಮೇಯ್ನ್ ರೀಸನ್ ಅಂದರೆ ಬಂಟು. ಇನ್ನು ಅವ್ನು ಬಂದಮೇಲೆ ನನಗೆ ನಿಮಗೆ ಗೊತ್ತಲ್ಲ, ಕೆಲಸ ಮಾಡೋದಕ್ಕೆ ಬಿಡೋದಿಲ್ಲ ಅಂತ ಮುಂಚೆನೇ ಹೇಳಿದೆ. ಅಷ್ಟರಲ್ಲಿ ಚಿಂಟು ಅವರಿಗೂ ಕೂಡ ತಿಂಡಿ ಹಾಕ್ಕೊಟ್ಬಿಡೋಣ ಅಂತ ಹೇಳ್ಬಿಟ್ಟು ರಕ್ಷಾ ಮತ್ತು ಚಿಂಟುಗೆ ತಿಂಡಿ ಹಾಕ್ಕೊಡ್ತಾ ಇದ್ದೀನಿ. ಇವತ್ತು ನಾನು ದೋಸೆಗೆ ಯಾವುದೇ ರೀತಿ ಗೊಜ್ಜೇನು ಮಾಡೋಕ್ಕೆ ಹೋಗಲಿಲ್ಲ, ಚಟ್ನಿ ಮಾಡಿದ್ದೆ. ಹಾಗೆ ಸ್ವಲ್ಪ ಬೇಳೆ ಸಾಂಬಾರು ಕೂಡ ಇತ್ತು, ಸೊ ಅದನ್ನೇ ಹಾಕ್ಕೊಡೋಣ ಅಂತ ಹೇಳಿ ಸಾಂಬಾರು ಕೂಡ ಬಿಸಿ ಮಾಡ್ತಾಯಿದ್ದೆ. ಮಕ್ಕಳು ಸಾಂಬಾರು ಏನು ಹಾಕ್ಸ್ಕೊಳ್ಳಿಲ್ಲ, ಚಟ್ನಿಯಲ್ಲೇ ಕೇಳಿದ್ರು. ಚಟ್ನಿ ಮತ್ತು ತುಪ್ಪ ಹಾಕ್ಕೊಂಡು ತಿನ್ನಬೇಕು ಅಂತ ಹೇಳ್ಬಿಟ್ಟು. ಹಾಗೆ ಫ್ರೆಂಡ್ಸ್, ನಿಮಗೆ ಗೊತ್ತು, ನಾನು ತುಪ್ಪನ ನಾನು ಈ ಸಲ ಡೈರಿಯಿಂದ ತರಿಸಿರಲಿಲ್ಲ. ನನಗೆ ಡೈರಿದ ಅಷ್ಟು ಸೇರಲ್ಲ ಅಂತ ಹೇಳ್ಬಿಟ್ಟು ನಾನು ಹೊರಗಡೆ ಊರಿಂದ ತರಿಸೋದು. ಈ ಸಲ ನಾನು ನಮ್ಮ ಅತ್ತೆ ಮನೆ ಹತ್ರ ತರಿಸಿದ್ದೆ ತರಿಸಿದ್ದೆ ಬೆಣ್ಣೆನ. ಸೊ ಅದನ್ನೆಲ್ಲ ಕರಗಿಸಿರೋದನ್ನು ಕೂಡ ನಾನು ನಿಮ್ಮ ಜೊತೆ ವಿಡಿಯೋನ ಶೇರ್ ಮಾಡಿದ್ದೆ. ಅದು ಬಂದು ತುಂಬಾ ಸ್ಮೆಲ್ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ತುಪ್ಪ ಕೂಡ ತುಂಬ ಚೆನ್ನಾಗಿದೆ, ನಮ್ಗೆ ತಿಂತಾಯಿದ್ರೆ ಬೇಜಾರು ಕೂಡ ಆಗೋದಿಲ್ಲ. ನನಗೆ ಇಲ್ಲಿ ಹೊರ್ಗಡೆ ಬೆಣ್ಣೆ ಏನನ್ಸುತ್ತೆ ಅಂದರೆ ಇಲ್ಲಿದೆಲ್ಲ ಆ ಟೇಸ್ಟ್ ಬರಲ್ಲ, ಮತ್ತು ನಾಟಿ ಸ್ಟೈಲ್ ಅಂತ ಅನಿಸೋದಿಲ್ಲ, ಆ ಸ್ಮೆಲ್ ಆಗಲಿ ಟೇಸ್ಟ್ ಆಗಲಿ ಆ ಥರ ಬರೋದಿಲ್ಲ. ನಾನು ಅದನ್ನೇ ಹೇಳ್ತಾಯಿದ್ದೆ ರಕ್ಷನ್ಗೆ. ಅದು ನನ್ನ ನಾನು ನಮ್ಮ ಅತ್ತೆ ಮನೆ ಹತ್ರ ತರಿಸಿದ್ದು. ರಕ್ಷನ್ಗೆ ಆ್ಯಕ್ಚುಲಿ ಅಜ್ಜಿ ಆಗಬೇಕು, ಅವ್ರು ನನಗೆ ಸೋದರತ್ತೆ, ರಕ್ಷನ್ಗೆ ಅಜ್ಜಿ ಆಗಬೇಕು. ಸೊ ನಾನು ಅದನ್ನೇ ಹೇಳ್ತಾಯಿದ್ದೆ, ರಕ್ಷಾ ಕೇಳ್ದ ನೀನು ಅಂತ. ಏನಕ್ಕಂದರೆ ಈ ಬೆಣ್ಣೆನ ಅವ್ರ ಅಜ್ಜಿ ಮನೆ ಹತ್ರನೇ ತರಿಸಿರೋದ್ರಿಂದ ಶಿವನು ಕೇಳ್ತಾ ಇದ್ದ, ನೆಕ್ಸ್ಟ್ ಟೈಮ್ ನನಗೂ ಹೇಳ್ಬಿಡು ಒಂದು ಕೆ ಜಿ ಬೆಣ್ಣೆ ನನಗೂ ಅಂತ ಹೇಳ್ಬಿಟ್ಟು. ಅದಕ್ಕೆ ಬಾ ರಕ್ಷಾ ಕೇಳ್ದ, ಅಜ್ಜಿಗೆ ಹೇಳ್ದ, ಶಿವು ಅಪ್ಪನಿಗೂ ಬೇಕು ಮತ್ತು ಸೌಮ್ಯತ್ತೆಗೂ ಒಂದು ಕೆ ಜಿ, ಶಿವಪ್ಪಂಗೆ ಒಂದು ಕೆ ಜಿ ಬೇಕು ಅಂತ ನೀನು ಕೇಳ್ದ ಅಂತ ನಾನು ಅವಳಿಗೆ ಕೇಳ್ತಾ ಇದ್ದೆ. ಹ್ಞೂ ಹೇಳಿದ್ದೀನಿ ಅಂತ ಹೇಳ್ತಾ ಇದ್ಲು ಅವಳು. ಸೊ ಸ್ಮೆಲ್ ಅಂತೂ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ದೋಸೆಗಾಗಿರ್ಬೋದು, ಮತ್ತು ನಾವು ಯಾವುದಾದ್ರೂ ಗೊಜ್ಜಿಗೆಲ್ಲ ಹಾಕ್ಕೊಂಡು ಊಟ ಮಾಡಬೇಕು, ಮತ್ತು ರೈಸಿಗೆ ಹಾಕ್ಕೊಂಡು ಊಟ ಮಾಡೋದಕ್ಕಾಗಲಿ ತುಂಬಾ ಚೆನ್ನಾಗಿರುತ್ತೆ ಈ ಟೇಸ್ಟ್. ನನಗಿಲ್ಲಿ ಪ್ಯಾಕೆಟಲ್ಲಿ ತೊಗೊಳ್ಳೋವಂಥ ತುಪ್ಪ ಈ ರೀತಿ ಟೇಸ್ಟ್ ಕೊಡೋದಿಲ್ಲ. ಸೊ ಫೈನಲಿ ಬಂಟು ಬಂದ. ಅವ್ನು ಬರೋ ಟೈಮಲ್ಲಿ ನಂಗೆ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಏನಕ್ಕೆ ಅಂದರೆ ನಾನು ಟಿಫನ್ ಮಾಡ್ತಾಯಿದ್ದೆ, ಚಿಂಟು ಯಾವುದೋ ಮೀಶೋದಲ್ಲಿ ಆರ್ಡರ್ ಬಂತು ಅಂತ ಅವಳು ತೊಗೊಳ್ತಾ ಇದ್ಲು. ಅದಷ್ಟೇ ಅಲ್ಲದೆ ಅವನನ್ನು ಬಂಟುನು ಬೇರೆ ಕರ್ಕೊಳ್ಬೇಕಿತ್ತು. ನಂಗೆ ವೀಡಿಯೋ ಕ್ಲಿಪ್ಪಿಂಗ್ ಮಾಡ್ಕೊಳಕ್ಕಾಗಲಿಲ್ಲ ಅವ್ನು ಬರೋ ಟೈಮ್ಗೆ. ಸೊ ಅವ್ನು ಬಂದ ಅಂತ ಹೇಳ್ಬಿಟ್ಟು ಅವನಿಗೆ ರಾಗಿ ಸರಿ ಮಾಡ್ತಾಯಿದ್ದೀನಿ ತಿನ್ಸೋಣ ಅಂತ. ಸಖತ್ತು ಸರ್ಕಸ್ ಮಾಡಿಸಿದ್ದೀನಿ ಅವನಿಗೆ ತಿನ್ಸೋಷ್ಟರಲ್ಲಿ. ಏನಕ್ಕಂದರೆ ಅಷ್ಟು ಸತಾಯಿಸಿದ್ದಾನೆ, ತುಂಬ ಹಠ ಮಾಡ್ತಾಯಿದ್ದ. ಅದಾದಮೇಲೆ ತಿನ್ಸಿದೆಲ್ಲ ಆದಮೇಲೆ ಅವನಿಗೆ ಕೂದಲು ತುಂಬ ಚೆನ್ನಾಗಿ ಬಂದ್ಬಿಟ್ಟಿದೆ, ಗ್ರೋತ್ ಆಗಿದೆ ಫುಲ್ಲು. ಮತ್ತು ಹೆಂಗಿದೆ ಅಂದರೆ ಫುಲ್ ನೈಸ್ ಇದೆ ಅವನ ಕೂದಲು, ಜಾರುತ್ತೆ ಅಷ್ಟು ಚೆನ್ನಾಗಿದೆ, ಕಣ್ಣಿಗೆಲ್ಲ ಬೀಳುತ್ತೆ ಅಂತ ಅಂದ್ಬಿಟ್ಟು ಜುಟ್ಟು ಹಾಕೋಣ ಅಂತ ಅಂದ್ಬಿಟ್ಟು ಹಾಕ್ತಾಯಿದ್ದೀನಿ ಬಾಚ್ಬಿಟ್ಟು. ನೋಡಿಕೊಂಡು ಸುಮ್ಮನೆ ಕೂತಿದ್ದಾನೆ. ಎಷ್ಟೊತ್ತು ಒಂದು ಹಾಫ್ ಆನ್ ಅವರ್ ಸುಮ್ಮನಿದ್ದ ಅಷ್ಟೇ. ಬಂದಿದ್ದು ಒಂದು ಸ್ವಲ್ಪ ಹೊತ್ತು, ಹೊಸ ಜಾಗ ಅಲ್ವಾ, ಎಲ್ಲಿಗೆ ಬಂದ್ಬಿಟ್ಟಿದ್ದೀನಿ ಅಂತ ಎಲ್ಲ ನಮ್ಮನ್ನೆಲ್ಲ ನೋಡಿಕೊಂಡು ಸ್ಮೈಲ್ ಮಾಡಿಕೊಂಡು ಹೆಂಗೋ ಜುಟ್ಟು ಹಾಕ್ಸ್ಕೊತಾ ಇದ್ದಾನಲ್ಲ ಅಂತ ಅಂದ್ಕೊಂಡೆ, ಹಾಕ್ಸ್ಕೊತಾನೋ ಇಲ್ವೋ ಅಂತ. ಆಮೇಲೆ ಹಂಗೆ ಒಂದು ಸ್ವಲ್ಪ ಹೊತ್ತು ಆಗಿದ ತಕ್ಷಣ ತೆಗ್ದ, ಅಳೋದಕ್ಕೆ ಶುರು ಹಚ್ಕೊಂಬಿಟ್ಟ. ನಾನು ಎಲ್ಲಿ ಹಿಂಗೆ ಹಠ ಮಾಡ್ತಾನೇನೋ ಇವನು ಅಂತ ಅಂದ್ಕೊಳ್ತಾ ಇದ್ದೆ. ಅಯ್ಯೋ ನನಗೂ ಸಾಕಾಯ್ತು. ಆಮೇಲೆಲ್ಲ ಚಿಂಟು ಅವಳಿಗೂ ಪಾಪ ನಿನ್ನೆ ಅವಳ ರೂಮೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ಲು ನೋಡ್ಕೊಳ್ಳೋದಕ್ಕೆ, ಫುಲ್ ಮೈಕೈಯೆಲ್ಲ ನೋವು ನಮ್ಮ ಮಮ್ಮಿ ಅಂತ ಅಂದ್ಬಿಟ್ಟು. ಆಮೇಲೆ ರಕ್ಷಾ ಇದ್ಲು, ಆಮೇಲೆ ಸ್ವಲ್ಪ ಹೊತ್ತು ಆಟ ಆಡಿಸ್ತಾ ಇದ್ದೆ. ಆಮೇಲೆ ಹಂಗೆ ಅಳೋದು, ಸಮಾಧಾನ ಮಾಡೋದು, ಹೊರಗಡೆ ಕರ್ಕೊಂಡು ಹೋಗೋದು. ಆಮೇಲೆ ಸ್ವಲ್ಪ ಹಿಟ್ಟೆಲ್ಲ ತಿನ್ನಿಸಿ ಒಂದು ಸ್ವಲ್ಪ ಹೊತ್ತು ಅವನಿಗೆ ಹಾಲೆಲ್ಲ ಕುಡಿಸ್ಬಿಟ್ಟು ನಿದ್ದೆ ಮಾಡಿಸಿದೆ. ಸ್ವಲ್ಪ ನಿದ್ದೆ ಎಲ್ಲ ಮಾಡಿಸಿದ್ಮೇಲೆ ಆಮೇಲೆ ಮಧ್ಯಾಹ್ನ ಹೋಗ್ತಾ ಹೋಗ್ತಾ ಸ್ವಲ್ಪ ಹೊತ್ತು ಆರಾಮಾದ. ಹಾಗೆ ಫ್ರೆಂಡ್ಸ್ ಮಕ್ಕಳು ಇದು ಇವನ್ನ ನೋಡ್ತಾ ಇದ್ರೆ ನನಗೆ ಫುಲ್ ಜೀವಿತ ನೆನಪಾಗ್ತಾನೆ. ಸೇಮ್ ಜೀವಿತ್ ಇವಾಗ ಅಥರ್ವ, ಸಾರಿ ಅಥರ್ವ ಅನ್ನೋದೇ ಬರುತ್ತೆ ನನಗೆ. ನಾ ಇವನಿಗೆ ಬಂಟು ಹೇಗಿದ್ದಾನೆ ಸೇಮ್ ಅದೇ ಥರ ಇದ್ದಿದ್ದು. ಅವನ ಹೇರ್ ಕೂಡ ಅಷ್ಟೇ ಸೇಮ್ ಆರ್ಯನ್ ಥರನೇ ಇದ್ದಿದ್ದು. ಬಂಟು ಸೇಮ್ ನಾನು ಹಂಗೆ ಅಂದ್ಕೊಳ್ತಿರ್ತೀನಿ. ಹೆಂಗೆ ಅಂದರೆ ಜೀವಿತನ ನನಗೆ ನೆನಪಿಸ್ತಾ ಇರ್ತಾನೆ. ಜೀವಿತ್ ಸೇಮ್ ಇದೇ ಥರನೇ ಇದ್ದಿದ್ದವನು. ಹಾಗೆ ಫ್ರೆಂಡ್ಸ್ ತುಂಬ ಜನ ಸೀರೆ ನನಗೆ ಪ್ರೈಸ್ನ ಕೇಳ್ತಾ ಇರ್ತೀರ. ನಾನು ವಾಟ್ಸಪ್ ನಂಬರ್ನ ತಮ್ನೇಲಲ್ಲಿ ಹಾಕಿರ್ತೀನಿ, ಹೇಳ್ತಾ ಇರ್ತೀನಿ. ಅದಕ್ಕೆ ವಾಟ್ಸಪ್ ಮಾಡಿ ನಿಮಗೆ ಅದರದ್ದು ತೊಗೊಳ್ಳಿ, ಸ್ಯಾರಿ ಪ್ರೈಸ್ ಆಗಿರ್ಬೋದು, ಡೀಟೇಲ್ ಆಗಿರ್ಬೋದು ಅಂತ. ಅದಷ್ಟೇ ಅಲ್ಲದೆ ಸೌರ ಡಾಟ್ ಕಲೆಕ್ಷನ್ ಪೇಜ್ಗೆ ನೀವು ಫಾಲೋ ಕೊಟ್ಟರೆ ಅವರು ಅಕ್ಸೆಪ್ಟ್ ಮಾಡ್ತಾರೆ. ಏನಕ್ಕಂದರೆ ಅದು ಪ್ರೈವೇಟ್ ಇದೆ. ಸೊ ಫಾಲೋ ಕೊಟ್ಟರೆ ಸೌರ ಡಾಟ್ ಕಲೆಕ್ಷನ್ ಅಕ್ಸೆಪ್ಟ್ ಆಗುತ್ತೆ, ನಿಮ್ಗೆ ಅಲ್ಲಿರೋ ಸ್ಯಾರೀಸ್ ಎಲ್ಲ ಕಾಣಿಸುತ್ತೆ ಅಂತ. ಪುನಃ ಪುನಃ ತುಂಬ ಜನ ಏನು ಮಾಡ್ತಾರೆ, ಕೆಳಗಡೆನೆ ಕಮೆಂಟ್ ಹಾಕ್ತೀರಾ ಪ್ರೈಸ್ ಏನು ಹೇಳಿ ಹೇಳಿ ಅಂತ ಹೇಳ್ಬಿಟ್ಟು. ದಯವಿಟ್ಟು ವಾಟ್ಸಪ್ ನಂಬರ್ ಹಾಕಿರ್ತೀನಿ, ವಾಟ್ಸಪ್ಪಲ್ಲಿ ಕಮೆಂಟ್ ಹಾಕಿ, ವಾಟ್ಸಪ್ ಮಾಡಿ ಫ್ರೆಂಡ್ಸ್, ನಿಮಗೆ ಗೊತ್ತಾಗುತ್ತೆ ಸ್ಯಾರಿ ಪ್ರೈಸ್ ಅಂತ. ಹಾಗೆ ನಿಮ್ಮ ಸೌರ ಕಲೆಕ್ಷನಲ್ಲಿ ಇನ್ನೊಂದಷ್ಟು ಸ್ಯಾರೀಸ್ ಬಂದಿದೆ, ತುಂಬಾ ಚೆನ್ನಾಗಿದೆ ಈ ಸ್ಯಾರಿ ಅಂತೂ. ನೋಡ್ತಾ ಇರ್ಬೋದು ಯಾವ ರೀತಿ ಇದೆ ಅಂತ ನಾನು ತೋರಿಸ್ತಾ ಇದ್ದೀನಿ. ತ್ರೀ ಡಿ ಪ್ಯಾಟ್ರನ್ನು ಎಲ್ಲೋ, ಹಾಗೆ ಇದು ಬಂದು ಮರೂನು, ಹಾಗೆ ಇದು ಬಂದು ಕ್ರೀಮ್, ಅದರಲ್ಲಿ ಫ್ಲವರ್ ಡಿಸೈನ್ ಬಂದಿದೆ. ಇದಂತೂ ಸಖತ್ತಾಗಿದೆ. ಹಾಗೆ ಒಳ್ಳೊಳ್ಳೆ ಕಲರ್ಸ್ ಕೂಡ ಅವೈಲಬಲ್ ಇದೆ. ವೇರ್ ಮಾಡಿದ್ರೆ ತುಂಬಾನೇ ಚೆನ್ನಾಗಿ ಕಾಣುತ್ತೆ ಈ ಸ್ಯಾರಿ ಅಂತೂ. ಈ ರೀತಿ ಬರುತ್ತೆ ತ್ರೀ ಡಿ ಪ್ಯಾಟ್ರನ್ನು. ಇದರಲ್ಲಿ ಕಲರ್ಸ್ ಯಾವ್ದ್ಯಾವ್ದಿದೆ ಅಂತ ಕೂಡ ನಿಮ್ಮ ಜೊತೆ ತೋರಿಸ್ತೀನಿ ನಾನು.
ಒಂದಕ್ಕಿಂತ ಒಂದು ಕಲರ್ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್, ಅಟ್ರಾಕ್ಟಿವ್ ಆಗಿದೆ ನೋಡಿ. ಇದು ಬಂದು ಪರ್ಪಲ್ಲು ಬ್ಲೂ ಜೊತೆಗೆ ಮತ್ತೆ ಇದು ಮತ್ತೆ ಕ್ರೀಮ್ ಜೊತೆ ಕ್ರೀಮು ಮತ್ತೆ ಫ್ಲವರ್ ಡಿಸೈನ್. ಇದು ಅಷ್ಟೇ ಕಲರ್ ಕಾಂಬಿನೇಷನ್ ಮಸ್ತ್ ಇದೆ. ಸೊ ಒಳ್ಳೊಳ್ಳೆ ಕಲರ್ಸ್ ಇದೆ. ಇದು ಇದು ಒಂಥರ ಡಿಫ್ರೆಂಟ್ ಯೂನಿಕ್ ಕಲರ್ಸ್ ಇದು. ನಾನು ನಿಮಗೆ ಕವರ್ ತೆಗೆದ್ಬಿಟ್ಟೆ ತೋರಿಸ್ತೀನಿ ನೋಡಿ. Grey, black, grey, cream colour combination ಇದು ಅಷ್ಟೇ ತುಂಬಾ ಸಖತ್ತಾಗಿದೆ. ಒಳ್ಳೊಳ್ಳೆ ಕಲರ್ ಕಾಂಬಿನೇಷನ್ ಇದೆ. ಈ ಸತ ಅಂತೂ ಮಸ್ತ್ ಕಲೆಕ್ಷನ್ಸ್ ಬಂದಿದೆ ಫ್ರೆಂಡ್ಸ್. ನಿಮ್ಗೆ ಬೇಕಂತ ಹೇಳಿದ್ರೆ ನಾನು ಸ್ಕ್ರೀನ್ ಮೇಲೆ ಅದಕ್ಕೋಸ್ಕರನೇ ಫೋನ್ ನಂಬರ್ ಹಾಕಿರ್ತೀನಿ, ನೀವು ವಾಟ್ಸಪ್ ಮಾಡಿ ಬುಕ್ ಮಾಡ್ಕೋಬೋದು ಅಂತ ಹೇಳಿ, ಪ್ರೈಸ್ ಕೂಡ ತಿಳ್ಕೊಬೋದು ಅಂತ ಹೇಳಿ. ನೋಡಿದ್ರಲ್ಲ, ಇದು ಅಷ್ಟೇ ಕಲರ್ ಕಾಂಬಿನೇಷನ್ ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಇದು ಬಂದು ಗ್ರೀನ್ ಬರುತ್ತೆ ನೋಡಿ. ನೀವು ಓಪನ್ ಮಾಡಿ ತೋರಿಸಿದ್ರೇನೆ ಈ ರೀತಿ ಗೊತ್ತಾಗೋದು. ತುಂಬಾ ಚೆನ್ನಾಗಿದೆ, ಸಾಫ್ಟ್ ಆಗಿದೆ ಸ್ಯಾರಿ ನೋಡಿ ಯಾವ ತರ ಇದೆ ಸಾಫ್ಟ್ ಆಗಿ. ಇದು ಬಂದು ಬ್ಲೂ, ಈ ಕಲರ್ ಕಾಂಬಿನೇಷನ್ ಅಷ್ಟೇ ತುಂಬಾ ಅಟ್ರಾಕ್ಟಿವ್ ಆಗಿದೆ. ಕಲರ್ ಕಾಂಬಿನೇಷನ್ ಒಂದಕ್ಕಿಂತ ಒಂದ್ ಚೆನ್ನಾಗಿದೆ ಕಲರ್ ಕಾಂಬಿನೇಷನ್ಸ್ ನೋಡಿದ್ರಲ್ಲ ಇದ್ರಲ್ಲಿ. ಅದಷ್ಟೇ ಅಲ್ಲದೆ ಇನ್ನೊಂದು ಪ್ಯಾಟರ್ನ್ ಬಂದಿದೆ, ಕಾಶ್ಮೀರಿ ಸಿಲ್ಕ್ ಅಂತ ಕರೀತಾರೆ ಇದನ್ನ. ಸೊ ಇದು ಬಂದು ಈ ಸ್ಯಾರಿ ಅಷ್ಟೇ ಕಲಂಕಾರಿ ಬ್ಲೌಸ್ ಬರುತ್ತೆ ಫ್ರೆಂಡ್ಸ್. ಇದು ಸ್ಯಾರಿ ಸ್ಯಾರಿ ಬಂದು ಇದು ಸ್ಯಾರಿ ಬಲ್ಲ ಬ್ಲೌಸ್ ಕಲಂಕಾರಿ ಬರುತ್ತೆ. ಸ್ಯಾರಿ ಈ ಟೈಪ್ ಬರುತ್ತೆ. ವೇರ್ ಮಾಡಿದ್ರಂತೂ ಮಸ್ತ್ ಕಾಣುತ್ತೆ, ಇದು ಸಖತ್ತಾಗಿದೆ. ಸೊ ಇದರಲ್ಲಿ ಸಿಂಗಲ್ ಕಲರ್ ಅಷ್ಟೇ, ಏನಕ್ಕಂದ್ರೆ ಇದು ತುಂಬಾ ಟ್ರೆಂಡ್ ಆಗ್ಬಿಟ್ಟಿದೆ, ಹಂಗಾಗಿ ಸಿಂಗಲ್ ಕಲರ್ ಅವೈಲಬಲ್ ಇದೆ. ಈ ಸ್ಯಾರಿನೂ ಅಷ್ಟೇ ಬೇಕು ಅಂತ ಹೇಳಿದ್ರೆ ವಾಟ್ಸಪ್ ನಂಬರ್ನ ತಮ್ಮನೇಲಲ್ಲಿ ಹಾಕಿರ್ತೀನಿ, ನೀವು ಸ್ಕ್ರೀನ್ ಶಾಟ್ ತಗೊಂಡು ಬುಕ್ ಮಾಡ್ಕೋಬೋದು. ಹಾಗೆ ಇದು ಒಂದು ಪ್ಯಾಟರ್ನ್ ಕೂಡ ಅಷ್ಟೇ, ಇದು ಅಷ್ಟೇ ತುಂಬಾನೇ ಚೆನ್ನಾಗಿದೆ ಸ್ಯಾರಿ, ಸೂಪರ್ಬ್ ಆಗಿದೆ. ಜಾರ್ಜೆಟ್ ಸ್ಯಾರಿ, ಬಾರ್ಡರ್ ನೋಡಿ ಯಾವ ರೀತಿ ಇದೆ ಅಂತ ಹೇಳಿ, ಜರಿ ಬರುತ್ತೆ. ಮತ್ತೆ ಟಿಶ್ಯೂ ಸ್ಯಾರಿ, ಈ ಟಿಶ್ಯೂನಲ್ಲಿ ಕಲರ್ ಇದೆ, ಇದೊಂದು ಕಲರ್ ಇದೆ, ಹಾಗೆ ಇದು ಒಂದು ಕಲರ್ ಇದೆ ನೋಡಿದ್ರಲ್ಲ. ಹಾಗೆ ಫ್ರೆಂಡ್ಸ್ ಹೇಳ್ದಾಗೆ ನೀವು ಸ್ಯಾರಿನ ಏನಾದರೂ ಬುಕ್ ಮಾಡಬೇಕು ಅಂತ ಹೇಳಿದ್ರೆ ಸ್ಕ್ರೀನ್ ಮೇಲೆ ನಾನು ವಾಟ್ಸಪ್ ನಂಬರ್ನ ಹಾಕಿರ್ತೀನಿ, ವಾಟ್ಸಪ್ ಮಾಡಿ ನೀವು ನಿಮ್ಮ ಸ್ಯಾರಿನ ಬುಕ್ ಮಾಡ್ಕೊಳ್ಬೋದು. ಹಾಗೆ ಫ್ರೆಂಡ್ಸ್ ನೋಡಿದ್ರಲ್ಲ, ಸೌರ ಡಾಟ್ ಕಲೆಕ್ಷನಲ್ಲಿ ಇಷ್ಟೊಂದು ಸ್ಯಾರೀಸ್ ಕಲೆಕ್ಷನ್ ಇದೆ. ಬುಕ್ ಮಾಡ್ಕೋಬೇಕು ಅಂತ ಹೇಳಿದ್ರೆ ಏನು ಮಾಡಬೇಕು ಅಂತ. ಹಾಗೆ ಇನ್ಸ್ಟಾಗ್ರಾಮಲ್ಲೂ ಕೂಡ ಪೇ ಫಾಲೋ ಮಾಡ್ಬೋದು ಸೌರ ಡಾಟ್ ಕಲೆಕ್ಷನ್ ಪೇಜ್ಗೆ. ಹಾಗೆ ಫ್ರೆಂಡ್ಸ್ ಇವತ್ತಿನ ಈ ಒಂದು ಪುಟ್ಟ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಇನ್ನೂ ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವೀಡಿಯೋಸ್ನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. Thank you friends.